ಈ ಸ್ವಾರ್ಥ ಪ್ರಪಂಚದಲ್ಲಿ ಫ್ರೀಯಾಗಿ ಸಿಕ್ಕರೆ ವಿಷವನ್ನೂ ಕೂಡ ನನಗೂ ಇರಲಿ, ನನ್ನ ಹೆಂಡತಿ ಮಕ್ಕಳಿಗೂ ಇರಲಿ ಅನ್ನೋ ಜನರಿರುವಾಗ ಇಂಥವರ ಮಧ್ಯೆ ಒಬ್ಬ ಭಿಕ್ಷುಕ ಅಲ್ಲ ಅಲ್ಲ ಅನ್ನದಾತನ ಕತೆ ನೀವೇ ನೋಡಿ. ತಂದೆ ಪರಮಾತ್ಮ, ಇವತ್ತು ಒಳ್ಳೆ ಬಕ್ರಾ ಸಿಕ್ಕಿ ಒಳ್ಳೆ ಹಣ ಬರಂಗ್ ಮಾಡಪ್ಪ. ಏ ಶಿವಪ್ಪ, ಮುಂದಿನ ವಾರ ಹನುಮ ಜಯಂತಿ, ಭರ್ಜರಿ ಅನ್ನಪ್ರಸಾದ ಇರುತ್ತೆ.
ಹಾಂ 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 ಹೌದು ಗೆಳೆಯ, ಈ ಊರಿನ ಗೌಡ್ರು ಎಷ್ಟು ಸಾವಿರ ಜನ ಬಂದರು ಹೊಟ್ಟೆ ತುಂಬ ಊಟ ಹಾಕ್ತಾರೆ ಕಣ್ರಿ.
ಹಾ ಹಾಂ ಹೇ, ನಿನಗೆ ಗೊತ್ತಿಲ್ಲ, ಪ್ರತಿ ವರ್ಷ ಮಿಸ್ ಮಾಡದೆ ಬಂದು ಭರ್ಜರಿಯಾಗಿ ತಿನ್ಕೊಂಡು ಹೋಗ್ತೀನಿ.
ಹಾಂ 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 ಆ ನಮ್ಮ ಹನುಮಪ್ಪ ಅವ್ರನ್ನ ಚೆನ್ನಾಗಿಟ್ಟಿರಲಿ.
<laughs> ಹಾ, ತುಂಬ ಚೆನ್ನಾಗಿಟ್ಟಿರಲಿ. ನಡಿ, ಬಾ ಹೋಗೋಣ.
ಶಿವಪ್ಪ ತಾಯಿ ತಂದೆ ಅಪ್ಪ ಅಣ್ಣ ಧರ್ಮ ಮಾಡಿ, ದೇವರ ಪುಣ್ಯ ಬರುತ್ತೆ, ದೇವ್ರು ಒಳ್ಳೇದು ಮಾಡ್ತಾನೆ. ದಾನ ಮಾಡಿಪ್ಪ, ಧರ್ಮ ಮಾಡಿ, ಕರುಣೆ ತೋರಿಪ್ಪ, ಈ ಬಡವನಿಗೆ ದಾನ ಮಾಡಿ, ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡ್ತಾನೆ.
ಹಾಂ ಹಾಂ
ಅಣ್ಣ ಅಪ್ಪ ನೀನು ದಾನ ಮಾಡಪ್ಪ, ಪುಣ್ಯ ಬರುತ್ತಪ್ಪ, ದಾನ ಮಾಡಿ ಸ್ವಾಮಿ.
ಹಾಂ ಪರಮಾತ್ಮ.
<laughs> ಆ ಭಿಕ್ಷುಕ ಇವತ್ತು ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಏನೋ.
ಯಾಕೆ ಶಿವಪ್ಪ ಎಂಥ ಮಾತು ಅಂತ ಆಡ್ತೀಯ?
ಅಲ್ಲ ಕಳಪ್ಪ, ಯಾವ ಭಿಕ್ಷುಕನಿಗೂ ಒಂದು ರೂಪಾಯಿ ಆಗದೆ ಇದ್ದೋನು, ಅಲ್ಲ ಕುಡಿಯೋಕ್ಕೊಂದು ಲೋಟ ನೀರು ಕೊಡದೆ ಇದ್ದವನು <laughs> ಇವತ್ತು ನೂರು ರೂಪಾಯಿ ಹಾಕಿದ್ದೀಯಾ ಅಂತಂದರೆ ಇವತ್ತು ರಾತ್ರಿ ಉಪವಾಸ.
ನೋಡು ಶಿವಪ್ಪ, ನಿನಗೆ ವಿಷಯ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಕಾನೂನಿನ ಪ್ರಕಾರ ಭಿಕ್ಷೆ ಹಾಕೋದು ತಪ್ಪು, ಭಿಕ್ಷೆ ಬೇಡೋದು ಕೂಡ ತಪ್ಪು. ಭಿಕ್ಷೆ ಹಾಕೋದ್ರಿಂದ ನಾವೇ ಅವರ ಜೀವಕ್ಕೆ, ಜೀವನಕ್ಕೆ ಕಂಟಕ ಆಗ್ತೀವಿ.
ಹಾ, ಹಂಗ?
ನಾವೇ ಅವರನ್ನ ಸೋಮಾರಿಗಳನ್ನಾಗಿ ಮಾಡ್ದಂಗಾಗುತ್ತೆ.
ಸರಿಯಾಗಿ ಹೇಳ್ದೆ ಬಿಡು.
ಯಾವತ್ತು ಮನುಷ್ಯ ದುಡ್ಡು ತಿನ್ನೋದನ್ನ ಕಲಿಬೇಕು. ಕೆಲಸ ಚಿಕ್ಕದೋ ದೊಡ್ಡದೋ ದಿನಕ್ಕೆ ನೂರು ರೂಪಾಯಿ ಆದರೂ ಸಂಪಾದನೆ ಮಾಡಬೇಕು.
ಸರಿಯಾಗಿ ಹೇಳ್ದೆ ಬಿಡು.
ಮತ್ತೊಬ್ಬರ ದುಡ್ಡಿಗೆ ಕೈ ಚಾಚಬಾರದು.
ಸರಿಯಾಗಿ ಹೇಳ್ದೆ ಕಳಪ್ಪ.
ನಮ್ಮ ಸ್ವಾಭಿಮಾನವನ್ನ ಯಾವತ್ತೂ ಬಿಟ್ಕೊಡಬಾರದು.
ತುಂಬ ತಿಳ್ಕೊಂಡಿದ್ಯಾ ಕಳಪ್ಪ. ಈ ಸಿದ್ಧಾಂತ ಏನೋ ಚೆನ್ನಾಗೇ ಇದೆ, ಆದರೆ ಇಷ್ಟೆಲ್ಲ ತಿಳ್ಕೊಂಡಿರೋ ನೀನು ಈ ಭಿಕ್ಷುಕನಿಗೆ ನೂರು ರೂಪಾಯಿ ಹಾಕ್ಬಿಟ್ಟಲ್ಲ, ಅದನ್ನ ನೋಡಿ ಆಶ್ಚರ್ಯ ಆಯಿತು.
ಹ್ಮ್ <laughs> ಆಶ್ಚರ್ಯ ಪಡಬೇಕಾದ್ದೆ. ಆ ಭಿಕ್ಷುಕ
ಪುಣ್ಯ ಬರುತ್ತೆ, ಧರ್ಮ ಮಾಡಿ ಸ್ವಾಮಿ.
ಭಿಕ್ಷುಕ ಅಲ್ಲ, ವಿಶೇಷವಾದ ಕೋಟಿಗೊಬ್ಬ.
ಭಿಕ್ಷೆ ಹಾಕಿಮ್ಮ ಅಮ್ಮ ತಾಯಿ.
ಹೌದಾ? ಏನ್ರಿ ಅವರೆಲ್ಲ ಅಂತ ವಿಶೇಷತೆ ಕಣ್ರಿ?
ಹ್ಮ್ ಮೊನ್ನೆ ದೇವಸ್ಥಾನಕ್ಕೆ ಬಂದಿದ್ದಾಗ,
ಅಪ್ಪ ಅಣ್ಣ, ಅಪ್ಪ ಅಣ್ಣ, ಭಿಕ್ಷೆ ಹಾಕಿ ದಾನ ಮಾಡಿ ಪುಣ್ಯ ಕಟ್ಕೊಳ್ಳಿ ಸ್ವಾಮಿ.
ಏನಪ್ಪ ದಿನ ಇಲ್ಲಿ ಕೂತ್ಕೊಂಡು ಭಿಕ್ಷೆ ಬೇಡ್ತಿದೀಯಲ್ಲ, ನಿನ್ನ ನೋಡ್ಕೊಳ್ಳೋಕೆ ಅಂತ ನಿನಗೆ ಹೆಂಡತಿ ಮಕ್ಕಳು ಯಾರೂ ಇಲ್ವೋ ನಿನಗೆ?
ಇಲ್ಲ ಸ್ವಾಮಿ, ಅವರೆಲ್ಲ ಇದ್ದಿದ್ರೆ ನಾನು ಯಾಕೆ ಇಲ್ಲಿ ಕೂತ್ಕೊಂಡು ಭಿಕ್ಷೆ ಬೇಡ್ಲಿ?
ಹಾ, ಯಾರೂ ಇಲ್ವಾ ನಿನಗೆ? ಯಾರೂ ಇಲ್ವಾ?
ಓಹೋ ಇಲ್ಲ ಸ್ವಾಮಿ, ನಮ್ದೊಂದು ಆಗರ್ಭ ಶ್ರೀಮಂತ ಸಂಪ್ರದಾಯಸ್ಥ ಕುಟುಂಬ. ಒಬ್ಬನೇ ಮಗ ಇಂಜಿನಿಯರ್. ನನ್ನ ಹೆಂಡತಿ ತುಂಬಾ ಮುಗ್ದೆ, ದೈವ ಭಕ್ತೆ. ಒಂದಿನ ನನ್ನ ಮಗಂದು ಹುಟ್ಟಿದ ದಿವಸ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರುವಾಗ ನಮ್ಮ ಕಾರಿಗೂ ಲಾರಿಗೂ ಅಪಘಾತ ಆಗಿ
ಓ
ನನ್ನ ಮಗ ನನ್ನ ಹೆಂಡತಿ ಹೋಗ್ಬಿಟ್ರು.
ಓ ಶಿಟ್.
ಈ ಪಾಪಿ ಜೀವ ಕಾಲ್ ಕಳ್ಕೊಂಡು ಬದುಕ್ಬಿಡ್ತು.
ನಾನೂ ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಈ ಪಾಪಿ ಜೀವಿಗೆ ಈ ಪರಿಸ್ಥಿತಿ ಬರ್ತಾನೇ ಇರಲಿಲ್ಲ.
ಆಸ್ತಿ ಪಾಸ್ತಿ ಏನು ಇರಲಿಲ್ವಾ?
ಎಲ್ಲ ಇತ್ತು, ಮನೆ ಜಮೀನು ಎಲ್ಲ ಇತ್ತು, ಕಾಂಪ್ಲೆಕ್ಸ್ ಬಾಡಿಗೆನೂ ಬರ್ತಿತ್ತು. ಆದರೆ ನನ್ನ ಹೆಂಡತಿ ನನ್ನ ಮಗ ಹೋದ್ಮೇಲೆ ಅದನ್ನೆಲ್ಲ ತಗೊಂಡು ನಾನೇನು ಮಾಡಲಿ? ಎಲ್ಲಾನು ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಬರೆದು ಬಿಟ್ಟೆ. ನಾನೊಬ್ಬನೇ ಅಲ್ವಾ, ಸುಮ್ಮನೆ ಅಲ್ಲೇ ಇಲ್ಲಿ ಕುತ್ಕೊಂಡು ಭಿಕ್ಷೆ ಬೇಡ್ಕೊಂಡು ಜೀವನ ಕಳ್ಕೊಂಡು ಅಲ್ಲೇ ಇಲ್ಲೇ ಮಲ್ಕೊಂಡು ಕೊನೆಗೊಂದಿನ ಶಿವ ಅಂತ ಹೋಗ್ಬಿಡೋದು.
ಒಂದು ದಿನಕ್ಕೆ ಐನೂರು ಸಾವಿರ ಕಲೆಕ್ಟ್ ಆಗುತ್ತಾ?
ದಿನ ಒಂದು ಐದುನೂರು ರೂಪಾಯಿ ಆಗುತ್ತೆ. ಹಬ್ಬ ಹರಿದಿನ ಅಂತ ಬಂದರೆ ಒಂದೆರಡು ಸಾವಿರ ರೂಪಾಯಿ ಆಗುತ್ತೆ.
ಅದನ್ನೆಲ್ಲ ಏನು ಮಾಡ್ತೀರಾ?
ಆ ನಾನಿರೋದು ಒಬ್ಬನೇ ಅಲ್ವಾ, ನನಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಹೊಟ್ಟೆಗೆ, ಮಿಕ್ಕಿದ್ದೆಲ್ಲ ಅನಾಥಾಶ್ರಮಕ್ಕೆ ವೃದ್ಧಾಶ್ರಮಕ್ಕೆ ಅನ್ನದಾಸೋಹಕ್ಕೆ ಕೊಟ್ಬಿಡ್ತೀನಿ.
ಅಪ್ಪ, ಎಂಥ ಒಳ್ಳೆ ಹೃದಯನಪ್ಪ ನಿಂದು,
ಅವ್ರದ್ದು ಮೂರು ಹೊತ್ತು ಹೊಟ್ಟೆ ತುಂಬಲಿ ಅನ್ನೋದೇ ನನ್ನ ಆಸೆ. ಅನ್ನದಾನವೇ ಶ್ರೇಷ್ಠ ದಾನ ಅಲ್ವಾ, ಅದರಲ್ಲೇ ನನಗೆ ತೃಪ್ತಿ.
ಎಂಥ ಒಳ್ಳೆ ಮನಸ್ಸಯ್ಯ ನಿಂದು. ಈ ಭೂಲೋಕದಲ್ಲಿರೋರಿಗೆಲ್ಲ ಇಂಥ ಒಳ್ಳೆ ಮನೋಭಾವ ಬಂದ್ಬಿಟ್ರೆ ಭೂಲೋಕ ಸ್ವರ್ಗ ಕಣಯ್ಯ. ಪರಮಾತ್ಮ ನಿನ್ನ ದೇವರು ಚೆನ್ನಾಗಿಟ್ಟಿರ್ಲಿ. ಬರ್ತೀನಪ್ಪ.
ಆ ದೇವರು ಚೆನ್ನಾಗಿಟ್ಟಲಿ ಸ್ವಾಮಿ ನಿಮ್ಮನ್ನ.
ಕೊಡಿಮಾ ಅಮ್ಮ ತಾಯಿ, ನೀವು ಪುಣ್ಯ ಬರಲಮ್ಮ, ದೇವ್ರು ನಿಂಗೆ ಚೆನ್ನಾಗಿಟ್ಟಿರ್ಲಿ.
ಪಾಪ, ಎಂಥ ಘೋರವಾದ ವಿದ್ಯಾಟ ಅಲ್ವಾ?
ಅದಕ್ಕೆ ಕಣಯ್ಯ, ನಾನು ಅವ್ರು ಸಿಕ್ಕಾಗ್ಲೆಲ್ಲ ನನ್ನ ಕೈಲಾದ ಸಹಾಯವನ್ನು ನಾನು ಮಾಡ್ತೀನಿ.
ಪಾಪ.
ಯಾಕೆಂದರೆ ಅವನು ಸ್ವಾರ್ಥಿ ಅಲ್ಲ. ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಅನ್ನದಾಸೋಹಕ್ಕೋ ಅವ್ರು ಮಾಡೋ ಸಹಾಯದಲ್ಲಿ ನನ್ನದು ಒಂದು ಸಣ್ಣ ಕಿರುಕಾಣಿಕೆ ಇರಲಿ ಅಂತ.
ಸೂಪರ್ ಕಾಳಪ್ಪ, ಅದಕ್ಕೆ ಏನೇ ಮಾಡಿದರೂ ವಿಷಯ ತಿಳ್ಕೊಂಡು ಮಾಡಬೇಕು ಅನ್ನೋದು. ಪಾಪ ಭಿಕ್ಷುಕ.
ಏಯ್ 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 ಅಲ್ಲ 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 ಅಲ್ಲ, ಅವ್ರು ಭಿಕ್ಷುಕ ಅಲ್ಲ. ನಿನ್ನ ಮಾತನ್ನ ವಾಪಸ್ ತಕೋ. ಅನ್ನದಾತ ಪ್ರಭು ಕಣಯ್ಯ.
ಸರಿಯಾಗಿ ಹೇಳ್ದೆ ಕಾಳಪ್ಪ. ಇಂಥ ಮನುಷ್ಯತ್ವ ಇರೋರ್ನ ನಾವು ಯಾವಾಗಲೂ ನಮ್ಮ ಕೈಯಿಂದ ಸಹಾಯ ಮಾಡಿ ಸಪೋರ್ಟ್ ಮಾಡಬೇಕು. ನಾವು ಒಳ್ಳೆ ಕಾರ್ಯ ಮಾಡೋಕ್ಕಾಗದೇ ಇದ್ರೂ ಇಂಥವ್ರ ಮುಖಾಂತರ ನಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಬಹುದು.
ಒಳ್ಳೆ ಮಾತುಗಳನ್ನ ಹೇಳಿದೆ ಕಣಯ್ಯ ನೀನು. ಹೇಳ್ತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗ ಸೇರ್ಕೊಳ್ತು ಅಂತಾರಲ್ಲ, ಹಾಗಾಯ್ತು ನೋಡು. ಇಂಥವ್ರಿಂದ ಇವಾಗ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಇರೋದು.
ಹೌದು ಹೌದು,
ಎಲ್ಲ ಒಳ್ಳೆಯದಾಗತ್ತೆ, ಒಳ್ಳೆಯದೇ ಆಗತ್ತೆ. ಬಾ ಹೋಗೋಣ.
ಆಯ್ತು, ಬಾ ಹೋಗೋಣ.
ನೋಡಿದ್ರಲ್ವಾ ಒಬ್ಬ ಭಿಕ್ಷುಕನ ಅಂತರಾಳದ ಆತ್ಮದ ಕಥೆಯನ್ನು. ಯಾವ ಹುತ್ತದಲ್ಲಿ ಯಾವ ಹಾವಿದೆ ಅನ್ನೋ ಹಾಗೆ ಒಬ್ಬ ಭಿಕ್ಷುಕ ಎಲ್ಲವೂ ಇದ್ದು ಎಲ್ಲವನ್ನೂ ವೃದ್ಧಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ, ಅನ್ನದಾಸೋಹಕ್ಕೆ ದಾನ ಮಾಡಿ, ತ್ಯಾಗ ಮಾಡಿ, ಈ ಭಿಕ್ಷೆಯಿಂದ ಬರುವ ಹಣವನ್ನು ಕೂಡ ತನಗೆಷ್ಟು ಬೇಕೋ ಅಷ್ಟಿಟ್ಟುಕೊಂಡು ಎಲ್ಲವನ್ನೂ ಅನ್ನದಾಸೋಹಕ್ಕೆ ದಾನ ಮಾಡುವಂಥ ಇಂಥ ಭಿಕ್ಷುಕ ಭಿಕ್ಷುಕನ ಕಥೆಯನ್ನು ತಾವೆಲ್ಲ ನೋಡಿರ್ಬೋದು. ಇಂತಹ ಇನ್ನೂ ಅನೇಕ ಸಮಾಜವನ್ನು ತಿದ್ದುವಂಥ ಕಿರುಚಿತ್ರಗಳನ್ನು ತಾವೆಲ್ಲರೂ ವೀಕ್ಷಿಸಲು ನನ್ನ S G R S entertainment ಈ ಯೂಟ್ಯೂಬ್ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು ಮತ್ತು ತಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೂ ಇಷ್ಟು ದಿನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಪ್ರೋತ್ಸಾಹಿಸೋದಕ್ಕೆ ತಮ್ಮೆಲ್ಲರಿಗೂ ಈ ಚಲನಚಿತ್ರ ನಟ, ನಿರ್ದೇಶಕ, ಸಾಹಿತಿ ಇವರ ಅನಂತ ಪ್ರಣಾಮಗಳು.